ಹೊಸಪೇಟೆಯ ವಿಜಯನಗರದಲ್ಲಿ ಕರ್ನಾಟಕ ಜಾತ್ಯತೀತ ಬಿ ಜೆಡ್ ಜಮೀರ್ ಅಹಮದ್ ಅವರ ಬ್ರಿಗೇಡ್ ಸಂಘವನ್ನು ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆ ಸಂದರ್ಭದಲ್ಲಿ ಸಾಮೂಹಿಕ ಮದುವೆಗಳು ಮಾಡುವುದರ ಮುಖಾಂತರ ಶುಭ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಉದ್ಘಾಟನೆಯನ್ನ ಸಂಘದ ಗೌರವ ಅಧ್ಯಕ್ಷರಾದ ಹಾಗೂ ನಗರಸಭೆ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಅಮ್ಜದ್ ಪಟೇಲ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ರಾಜಾಹುಲಿ ನಿಯಾಜಿತ್ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಲಿಂಗಣ್ಣ ನಾಯಕ್ ಅವರು ವಹಿಸಿದ್ರು. ಬ್ಲಾಕ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಇಮಾಮಯ್ಯ ಜಿ ಅವರು, ಬಿಜೆಡ್ ಜಮೀರ್ ಅಹಮದ್ ಬಿ ಗ್ರೇಡ್ನ ಮಹಿಳಾ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮಿ ಅವರು ಹಾಗೂ ವಿವಿಧ ಜಿಲ್ಲೆಗಳಾದ ಹಾಸನ, ಶಿವಮೊಗ್ಗ, ಬಿಜಾಪುರ, ಬಾಗಲಕೋಟ್, ಬೆಳಗಾವಿ, ಧಾರವಾಡ, ಗದಗ, ಬಳ್ಳಾರಿ ಇನ್ನು ಅನೇಕ ಜಿಲ್ಲೆಗಳಿಂದ ಎಲ್ಲ ಅಭಿಮಾನಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಉದ್ದೇಶದಿಂದ ಇವತ್ತು ಹಗಲಿರುಳು, ಇವತ್ತು ರಾತ್ರಿ ಅಲ್ಲ ಅಂದ್ರೆ ಯಾವತ್ತೂ ಕೂಡ ಸುಮಾರು 2 ತಿಂಗಳುಗಳಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಸದಾ ಪ್ರಯತ್ನವನ್ನು ಮಾಡಿ ಇವತ್ತು ನಾನು ಬೆಳಗ್ಗೆ ಬಂದಾಗ ನಾನು ನೋಡಿದೆ ಸುಮಾರು ಸಾವಿರಾರು ಜನವನ್ನು ಸೇರಿದ್ರು. ಇವತ್ತು 4 ತಾಸು ಕಾದು ಜನ ಹೋಗಿದ್ದಾರೆ. ಅವರಿಗೆ ಕೂಡ ನಾನು ಬಿಜೆ ಜಮೀರ್ ಅಹಮದ್ ಬ್ರಿಗೇಡ್ ವತಿಯಿಂದ ಮತ್ತು ಜಮೀರ್ ಅಹಮದ್ ವತಿಯಿಂದ ಮತ್ತು ವಿಜಯನಗರ ಜಿಲ್ಲೆಯ ವತಿಯಿಂದ ಅವರಿಗೆ ನಾನು ಆರ್ಥಿಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇವತ್ತು ನಾವೆಲ್ಲರೂ ಕೂಡ ಬಿಜೆ ಜಮೀರ್ ಅಹಮದ್ ಅವರ ಈ ಒಂದು ಸಂಘವನ್ನು ಕರ್ನಾಟಕ ರಾಜ್ಯ ಜಾತ್ಯತೀತ ಬಿಜೆ ಜಮೀರ್ ಅಹಮದ್ ಖಾನ್ ಬ್ರಿಗೇಡ್ ಅಂತಕ್ಕಂಥ ಒಂದು ಸಂಘ ರಚನೆ ಮಾಡಿ ಈ ಸಂಘದ ಮುಖಾಂತರ ಎಲ್ಲ ಧರ್ಮದವರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು. ಈ ಒಂದು ಸಂಘದಿಂದ ಜಮೀರ್ ಅಹಮದ್ ಅವರು ಈಗ ಸಚಿವರಾಗಿರ್ಬೋದು, ಸಚಿವರ ಆದ್ರೂ ಕೂಡ ಅನೇಕ ಬಡವರ ಕೆಲಸಗಳನ್ನು ಮಾಡಿ ಇವತ್ತು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ದೀನ ದಲಿತರ ಅಲ್ಪಸಂಖ್ಯಾತರ ಎಲ್ಲ ಜಾತಿ ವರ್ಗದವರಿಗೆ ಸಹಾಯ ಹಸ್ತವನ್ನು ಚಾಚಿ ಎಷ್ಟೋ ಜನರಿಗೆ ಇವತ್ತು ಜೀವವನ್ನು ಉಳಿಸಿರ್ತಕ್ಕಂಥ ನಾಯಕರ ಒಂದು ಸಂಘವನ್ನು ಕಟ್ಟಿ ಇದರ ಮುಖಾಂತರ ಸಮಾಜ ಸೇವೆಯನ್ನು ಮಾಡಲಿ ಅಂತಕ್ಕಂಥ ಉದ್ದೇಶದಿಂದ, ಒಂದೇ ಒಂದು ಉದ್ದೇಶದಿಂದ ಹಗಲಿರುಳು ದುಡಿದು ಇವತ್ತು ನಮ್ಮ ವೆಂಕಟೇಶ್ ಅಣ್ಣನವರಾಗಿರ್ಬೋದು, ಇವತ್ತು ಲಕ್ಷ್ಮೀ ಅಕ್ಕನವರಾಗಿರ್ಬೋದು, ಜಾಫರ್ ಅವರಾಗಿರ್ಬೋದು, ಇವತ್ತು ನಮ್ಮ ಲಿಂಗರಾಜ್ ಅಣ್ಣನವರಾಗಿರ್ಬೋದು, ಇವರ ಟೀಮ್ ಏನಿದೆ ನಾನು ನೋಡ್ತಾ ಇದ್ದೀನಿ. ಬೆಂಗಳೂರಿಗೆ, ಹುಬ್ಬಳ್ಳಿಗೆ, ಧಾರವಾಡಗೆ, ಹಾಸನ್ಗೆ ಎಲ್ಲ ರಾಜ್ಯದಂತ ಅಡ್ಡಾಡಿ ಇವತ್ತು ಎಲ್ಲರೂ ಕೂಡ ನನಗೆ ಫೋನ್ ಮಾಡಿದ್ರು, ಅಣ್ಣ ನೀನು ಕೂಡ ಈ ಒಂದು ಸಂಘದಲ್ಲಿ ಗೌರವ ಅಧ್ಯಕ್ಷನಾಗಿ ಈ ಸಂಘದಲ್ಲಿ ಇರಬೇಕು ಅಂತಕ್ಕಂಥ ಮಾತು ನನಗೆ ಹೇಳಿದ್ರು. ನಾನು ಏನಂದ್ರೆ, ಆತಪ್ಪ ಒಳ್ಳೆಯ ಕೆಲಸ ಮಾಡ್ತಾ ಇದ್ರಿ, ಯಾವಾಗಲೂ ಕೂಡ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತಕ್ಕಂಥ ಮಾತು ಹೇಳಿದೆ. ಈ ಕಾರಣ ನಾವು ಇಮಾಮ್ ಅವರು ಇಲ್ಲಿ ಬಂದು ಹೋದ ನಂತರ ನಾವು ಅಲ್ಲಿ ಅತಿಥಿ ಗೃಹಕ್ಕೆ ಹೋಗಿ ನಮ್ಮ ಜಮೀರ್ ಅಹಮದ್ ಅವರಿಗೆ ಭೇಟಿಯಾಗಿ ನಾವು ತಿಳಿಸಿದ್ವಿ ಈ ರೀತಿ ಇದೆ ಅಂತಕ್ಕಂಥ. ಅಲ್ಲಿಯ ಪರಿಸ್ಥಿತಿ ನಾವೇ ಕಣ್ಣಾರೆ ಕಂಡ್ವಿ. ಅಲ್ಲಿ ಶಾಸಕರು ಕೂಡ 2-3 ತಾಸುಗಳಿಂದ ಇವತ್ತು ಸಚಿವರ ಜೊತೆ ಈ ಒಂದು ಜಿಲ್ಲೆಯ ಬಗ್ಗೆ ಚರ್ಚೆಯನ್ನು ಮಾಡ್ತಕ್ಕಂಥ ಕಣ್ಣಾರೆ ಕಂಡಾಗ ಕೂಡ ಎಲ್ಲ ಅಧಿಕಾರಿಗಳು ಕೂಡ ಅಲ್ಲಿ ಸೇರಿರ್ತಕ್ಕಂಥದ್ದು ನಾವು ನೋಡಿ ಇವತ್ತು ಹೇಳಿದ್ವಿ. ಈಗ ನಮ್ಮ ಲಕ್ಷ್ಮೀ ಅಕ್ಕನವರು ಕೂಡ ಅಲ್ಲಿ ಬಂದಿದ್ರು. ನಾವೆಲ್ಲ ನೋಡಿ ನಾವೇ ಹೇಳಿದ್ವಿ, ಎಲ್ಲ ನಾವೇ ಪ್ರಾರಂಭ ಮಾಡೋಣ. ನಾವು ಪ್ರಾರಂಭ ಮಾಡಿ ಈ ಕಾರ್ಯಕ್ರಮ ಮುಗಿಯೋ ಹೊತ್ತಿಗೆ ಅವರು ಬಂದ್ರು ಸರಿ, ಬರ್ಲಿಲ್ಲ ಅಂದ್ರೆ ನಾವೆಲ್ಲರೂ ಸೇರಿ ಅಲ್ಲಿಯೇ ಹೋಗಿ ಅವರಿಗೆ ಈ ರೀತಿ ಕಾರ್ಯಕ್ರಮ ಮಾಡಿದ್ವಿ, ಅವರಿಗೆ ಸನ್ಮಾನವನ್ನು ಮಾಡೋಣ ಅಂತಕ್ಕ ಮಾತು ಹೇಳಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಾವು ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆದ ಕಾರಣ ತಾವೆಲ್ಲರೂ ಕೂಡ ಧೈರ್ಯ ಸೋರಲಾರದೆ ನಮ್ಮ ಉದ್ದೇಶ ಏನಿದೆ, ನಾವು ಏನ್ ಮಾಡಬೇಕಾಗಿದೆ, ಈ ಸಂಘದ ಮುಖಾಂತರ ಏನು ಕೆಲಸಗಳನ್ನು ಮಾಡಬೇಕಾಗಿದೆ, ಅದನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡೋಣ. ನಮ್ಮ ಜೊತೆಯಲ್ಲಿದ್ದೀವಿ. ಈ ವಿಶಾಲವಾದ ಭಾರತ ದೇಶದಲ್ಲಿ ನಿಜವಾಗ್ಲೂ ನಾವೆಲ್ಲರೂ ಸಾವಿರಾರು ಜಾತಿ ಇರ್ತಕ್ಕಂಥ ಈ ಭಾರತ ಜಾತ್ಯತೀತವಾಗಿರ್ತಕ್ಕಂಥ ಭಾರತ ದೇಶ, ಆ ಭಾರತ ದೇಶದಲ್ಲಿ ನಾವೆಲ್ಲರೂ ಕೂಡ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥವ್ರು, ನಾವೆಲ್ಲರೂ ಪುಣ್ಯವಂತರು. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳಾಗಿ ನಾವು ಸೋದರತ್ವ ಭಾವದಿಂದ ಇವತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ನಾಯಕನ ಸಂಘವನ್ನು ಕಟ್ಟಿಸಿಕೊಂಡು ಇವತ್ತು ನಾವು ರಾಜ್ಯದಂತ ಎಲ್ಲರನ್ನೂ ಕೂಡ ಇವತ್ತು ಸಹಾಯವನ್ನು ಮಾಡೋಣ ಅಂತಕ್ಕಂಥ ಉದ್ದೇಶ ತಾವೇನು ಮಾಡಿದ್ರಿ. ನಿಜವಾಗ್ಲೂ ಆ ಪರಮಾತ್ಮನು, ಆ ಈಶ್ವರನು, ಅಲ್ಲನು ನಿಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ದಯಪಾಲಿಸಲಿ ಅಂತಕ್ಕಂಥ ಮಾತು ಹೇಳಿ ಇವತ್ತು ತಾವೇನು ಈ ಕಾರ್ಯಕ್ರಮದಲ್ಲಿ ನನಗೆ ಕೂಡ ಕರೆಸಿ ಇವತ್ತು ಉದ್ಘಾಟನೆಯನ್ನು ನಡೆಸಲು ಅವಕಾಶ ಮಾಡಿ ಒದಗಿಸಿಕೊಟ್ಟಿರ್ತಕ್ಕಂಥ ಯಾವತ್ತು ನಮ್ಮ ಕರ್ನಾಟಕ ರಾಜ್ಯ ಜಾತ್ಯತೀತ ಬಿ ಜೆಡ್ ಜಮೀರ್ ಅಹಮದ್ ಅವರ ಒಂದು ಬ್ರಿಗೇಡಿನ ಎಲ್ಲ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ನಾನು ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.